ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನ್. ನಾವು ಮಡಿಕೇರಿ ಟ್ರಿಪ್ನ ಮಾಡಿದ್ವಲ್ಲ, ಅದರಲ್ಲಿ ಇದು ಲಾಸ್ಟ್ನೇ ವಿಡಿಯೋ. ಇವಾಗ ನಾವು ಹೋಗ್ತಾ ಇರೋವಂಥ ಪ್ಲೇಸ್ ಬಂದು Kushalnagara ದಲ್ಲಿ ಇರೋವಂಥ ಒಂದು ಟಿಬೆಟಿಯನ್ ಟೆಂಪಲ್ಲು, Golden Temple ಅಂತಲೂ ಕೂಡ ಕರೀತಾರೆ. ಇಲ್ಲಿಯ ಟೆಂಪಲ್ ಹೇಗಿತ್ತು, ಇಲ್ಲಿಯ ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಹಾಗೆ ಇಲ್ಲಿ ಏನೇನೆಲ್ಲ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಪ್ಲೀಸ್ ಒಂದು ಲೈಕು ಕೂಡ ಮಾಡಿ. ನಾವು ಅಬ್ಬೆ ಫಾಲ್ಸ್ನ ನೋಡಿಕೊಂಡು ಮಡಿಕೇರಿಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 4-4:30 ಆಗಿತ್ತು. ಇಲ್ಲಿ ನೋಡಿಕೊಂಡು ಇಲ್ಲಿಂದ ನಮ್ಮೂರ ಕಡೆ ಹೊರಟ್ಬಿಡೋಣ ಅಂತ ಬಂದ್ವಿ. ಇಲ್ಲಿಯ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದು ಬಂದು ಪರ್ಟಿಕ್ಯುಲರ್ ಆಗಿ ಓನ್ಲಿ ಟಿಬೆಟಿಯನ್ಸ್ ಮಾತ್ರ ಇರೋವಂಥ ಜಾಗ. ನಾವು ಎಲ್ಲೋ ಬೇರೆ ಯಾವುದೋ ದೇಶಕ್ಕೆ ಬಂದ್ಬಿಟ್ಟಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಅಲ್ಲಿ ಟೂರಿಸ್ಟ್ಗಳು ಬೇರೆ ಬೇರೆ ಥರದವರು ಇದ್ದಾರೆ, ಬಟ್ ಅಲ್ಲಿ ಇರೋ ಅಂಥ ವಾಸವಾಗಿರೋವಂಥ ಪ್ರತಿಯೊಬ್ಬರು ಕೂಡ ಟಿಬೆಟಿಯನ್ಸೇನೆ. ನಾವು ಇವತ್ತು ಫಸ್ಟ್ ಟೈಮು ಇವ್ರನ್ನ ರಿಯಲ್ ಆಗಿ ತುಂಬಾ ಹತ್ರದಿಂದ ನೋಡಿದ್ದು. ನಮಗೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನನ್ನ ಮಕ್ಳು ಹೇಳ್ತಿದ್ರು ಅವ್ರನ್ನೊಂದ್ಸಲ ಮಾತಾಡಿಸಿ ಮಾತಾಡಿಸಿ ಅಂತ. ನಮಗೆ ಅವರ ಭಾಷೆ ಬರಲ್ಲ, ಅವ್ರಿಗೆ ನಮ್ಮ ಭಾಷೆ ಬರಲ್ಲ. ಹಂಗಾಗಿ ನಾವು ಅವ್ರನ್ನ ಮಾತಾಡ್ಸೋಕ್ಕೇನು ಹೋಗಲಿಲ್ಲ. ತುಂಬ ದೂರದಿಂದನೇ ನೋಡಿ ಖುಷಿ ಪಟ್ವಿ ಅಷ್ಟೇ. ಎಲ್ಲರೂ ನೋಡೋದಕ್ಕೆ ಒಂದೇ ಥರ ಬಟ್ಟೆ ಹಾಕಿರ್ತಾರೆ, ಹಾಗೆ ಒಬ್ಬರಿಗೆ ಒಬ್ಬರು ಫೇಸು ಕೂಡ ಒಂದೇ ಥರ ಇರುತ್ತೆ. ಯಾರ್ಯಾರು ಏನು ಅಂತ ಗುರ್ತಿಡಿಯೋಕ್ಕೆ ಆಗಲ್ಲ ಇಲ್ಲಿ. ಹಾಗೆ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಫೇಸ್ ಒಂದೇ ಥರನೇ ಇರುತ್ತೆ. ತುಂಬಾ ಕಡಿಮೆ, ಸ್ವಲ್ಪ ಡಿಫ್ರೆನ್ಸ್ ಅಂತ ಕಾಣಿಸೋದು ತುಂಬಾ ಕಡಿಮೆ. ಎಲ್ಲರೂ ಒಂದೇ ಥರ ಕಾಣ್ತಾರೆ. ಹಾಗೆ ಇವರ ಡ್ರೆಸ್ಸಿಂಗ್ ಅದರಲ್ಲೂ ಕೂಡ ಎಲ್ಲರೂ ಒಂದೇ ಥರ ಬಟ್ಟೆನೇ ಹಾಕಿರ್ತಾರೆ. ನೀವಿಲ್ಲಿ ನೋಡ್ತಿರ್ಬೋದು. ನಾವು ತುಂಬಾ ಹತ್ರದಿಂದ ನೋಡಿದ್ದು ನಮಗೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಇವತ್ತು. ನಾನು ಈ ಒಂದು ಟೆಂಪಲ್ ಬಗ್ಗೆ ಕೇಳಿದ್ದೆ, ಬಟ್ ಇವತ್ತು ನಾವು ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ಅಲ್ಲಿಯ ವಿಶೇಷತೆ ಎಲ್ಲ ಏನು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತ ಅಲ್ಲಿ ನಾನು ತಿಳ್ಕೊಂಡಷ್ಟು. ಒಳಗಡೆ ಎಂಟರ್ ಆಗ್ತಿದ್ದಂಗೆ ಈ ಥರ ಒಂದು ಹಾಸ್ಟೆಲ್ ಥರ ಒಂದು ರೂಮ್ಸ್ಗಳನ್ನೆಲ್ಲ ನಾವು ನೋಡ್ಬೋದು. ಬಟ್ ಇಲ್ಲಿ ಇವರು ಎಲ್ಲರೂ ಕೂಡ ಸ್ಟೇ ಆಗೋದಕ್ಕೆ ಕಟ್ಕೊಂಡಿರೋ ಥರ ಮನೆಗಳಂತೆ ಇದು. ನೋಡೋದಕ್ಕೆ ಹೊರಗಡೆಯಿಂದ ನಮಗೆ ಹಾಸ್ಟೆಲ್ ಥರ ಕಾಣಿಸ್ತಿತ್ತು, ಬಟ್ ಅದು ಎಲ್ಲದರಲ್ಲೂ ಮನೆಗಳಂತೆ ಅದು. ಒಬ್ಬ ಓನ್ಲಿ ಎಲ್ಲದೂ ಕೂಡ ಒಂದೇ ಥರ ಸೇಮೇ ಇತ್ತು. ಸೇಮ್ ಎಲ್ಲದು ಬಾಗಿಲುಗಳು ಸೇಮ್ ತೋರಣ ಹಾಕಿದ್ರು, ಎಲ್ಲದಕ್ಕೂ ಕೂಡ ಸೇಮ್ ಸ್ಕ್ರೀನ್ಗಳನ್ನ ಬಿಟ್ಟಿದ್ರು. ಅದೊಂಥರ ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಹಾಗೆ ತುಂಬ ಜನ ಇಲ್ಲಿಗೆ ಟೂರಿಸ್ಟ್ಗಳನ್ನು ಕೂಡ ನಾವಿಲ್ಲಿ ನೋಡಿದ್ವಿ. ಸ್ವಲ್ಪ ಇದು Kushalnagara ದಿಂದ ಒಳಗಡೆ ಬರಬೇಕಾಗುತ್ತೆ. ಇಲ್ಲಿ ಈ ಥರ ಇದೆಯಾ ಅಂತ ಅನ್ನಿಸ್ತಿತ್ತು. ಹಾಗೆ ನಾವು ಹೋಗಿದ್ದಂಥ ಟೈಮಲ್ಲಿ ಎಲ್ಲ ಪ್ರೇಯರಿಗೆ ಹೋಗ್ತಿದ್ರು. ಅದು ಹೇಗಿತ್ತು ಅಂದ್ಬಿಟ್ಟು ನೀವು ಕೂಡ ನೋಡಿ.
ಏನು ಹಣ್ಣು ಸ್ವೀಟ್ ಎಲ್ಲ ತಗೊಂಡವ್ರೆ. ಇವರ ಪದ್ಧತಿನೇ ಬೇರೆ ಥರ. ಇವ್ರು ನೋಡಿ, ಬುದ್ಧನಿಗೆ ನೈವೇದ್ಯಕ್ಕೆ ಅಂತ ಇಷ್ಟೊಂದೆಲ್ಲ ಐಟಮ್ಸ್ನೆಲ್ಲ ತೊಗೊಂಡು ಹೋಗ್ತಿದ್ರು ಪ್ರೇಯರ್ ಮಾಡೋದಕ್ಕೆ. ಬ್ಯಾಚ್ ವೈಸ್ ಇಲ್ಲಿ ಪ್ರೇಯರ್ಗಳು ನಡೀತಾನೆ ಇರುತ್ತೆ. ಹಾಗೆ ನಾವು ಹೋಗಿದ್ದಂಥ ಟೈಮಲ್ಲಿ ಈ ಒಂದು ದೃಶ್ಯ ನಮಗೆ ನೋಡೋಕ್ಕೆ ಸಿಕ್ತು. ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿತ್ತು, ಏನೋ ಒಂಥರ ಕ್ಯೂರಿಯಾಸಿಟಿ ಎಲ್ಲರಿಗೂ ಕೂಡ ನೋಡೋಕ್ಕೆ, ಏನು ತೊಗೊಂಡೋಗ್ತಿದ್ದಾರೆ, ಏನಕ್ಕೆ ತೊಗೊಂಡೋಗ್ತಿದ್ದಾರೆ ಅಂತ. ಬಟ್ ಅಲ್ಲಿ ಮಾತಾಡ್ಸೋಣ ಅಂದರೆ ನಮಗೆ ಅಲ್ಲಿ ಯಾರೂ ಸರಿಯಾಗಿ ಮಾತಾಡೋಕ್ಕೆ ಅಲ್ಲಿ ಸಿಗಲಿಲ್ಲ. ನೋಡೋಣ ಬನ್ನಿ ಈಗ ಗೋಲ್ಡನ್ ಟೆಂಪಲ್ ಹೇಗಿದೆ ಅಂತ. ಇವರು ಹೇಗೆ ನಮ್ಮ ದೇಶಕ್ಕೆ ಬಂದರು ಅಂದರೆ, 1950ನೇ ಇಸ್ವಿಯಲ್ಲಿ ಚೀನಾದವರು ಟಿಬೆಟ್ನ ಮೇಲೆ ಆಕ್ರಮಣ ಮಾಡಿದಾಗ ಯುದ್ಧದಲ್ಲಿ ಅವರು ಟಿಬೆಟನ್ನು ವಶಪಡಿಸ್ಕೊಂಡ್ರಂತೆ. ಆ ಟೈಮಲ್ಲಿ ಅಲ್ಲಿದ್ದಂಥ ಸುಮಾರು ಸಾವಿರಾರು ಜನ ಟಿಬೆಟಿಯನ್ಸು ನಮ್ಮ ಭಾರತ ದೇಶಕ್ಕೆ ಬಂದ್ರಂತೆ. ಬಂದು ಜವಾಹರ್ಲಾಲ್ ನೆಹರು ಅವರು ಆಗ ಪ್ರಧಾನಮಂತ್ರಿ ಆಗಿದ್ರಂತೆ. ಅವ್ರ ಹತ್ರ ಆಶ್ರಯನ ಕೇಳಿದಾಗ ಅವರು ಈ ಜಾಗದಲ್ಲಿ 3000 ಎಕರೆಯಷ್ಟು ಜಾಗವನ್ನು ಅವರಿಗೆ ಕೊಟ್ಟು ಅವರು ಇಲ್ಲಿ ಅವರ ಜೀವನವನ್ನು ಶುರು ಮಾಡೋದಕ್ಕೆ ಅವರು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ರಂತೆ. ಅವಾಗಿನಿಂದ ಇವರು ಈ ಒಂದು ಜಾಗನ ಅವರು ಅವರ ಸ್ವಂತ ಜಾಗವನ್ನಾಗಿ ಮಾಡಿಕೊಂಡು ಇಲ್ಲಿ ಈ ಥರ ಪದ್ಧತಿಗಳನ್ನೆಲ್ಲ ನಡೆಸ್ಕೊಂಡು ಗೋಲ್ಡನ್ ಟೆಂಪಲ್ ಅಂತ ಒಂದು ಟೆಂಪಲ್ನ ಕೂಡ ಕಟ್ಕೊಂಡು ಅವ್ರ ಜೀವನನ ಇಲ್ಲಿ ಸಾಗಿಸ್ತಾ ಇದ್ದಾರಂತೆ.
ಮಳೆ ಅಲ್ಲೊಂದ್ ಸ್ವಲ್ಪ ಹೊತ್ತು ಬಂತು, ಈಗೇನಿಲ್ಲ.
ನಾವು ಹೋದಂಥ ಟೈಮಲ್ಲಿ ಅಲ್ಲಿ ಪ್ರೇಯರ್ ನಡೀತಾ ಇತ್ತು. ಆವಾಗಲೇ ಹೊರಗಡೆಗೆಲ್ಲ ನೈವೇದ್ಯ ತಗೊಂಡು ಹೋದ್ರಲ್ಲ, ಅವರೆಲ್ಲ ಬಂದು ಮತ್ತೆ ಪ್ರೇಯರ್ಗೆ ಜಾಯಿನ್ ಆಗ್ತಿದ್ರು. ಎಷ್ಟು ಡಿಸಿಪ್ಲಿನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಅಲ್ಲಿ ಒಂದು ಸೂಜಿ ಬಿದ್ದರೂ ಕೂಡ ಕೇಳಿಸುತ್ತೆ, ಆ ಥರ ಒಂದು ಕ್ಲೀನ್ನೆಸ್ನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅಲ್ಲಿ ಏನು ಮಾಡ್ತಿದ್ದಾರೆ ಅದನ್ನು ಎಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟಿಂದ ಮಾಡ್ತಿದ್ರು. ಅದು ನೋಡೋಕ್ಕೆ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲಿ ಹುಡುಕ್ತೀವಿ ಅಂದರೂ ಒಂದು ಸ್ವಲ್ಪನೂ ಕೂಡ ಕಸನೂ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಇವರು ಇರೋವಂಥ ಜಾಗನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಬೇಕಾಗಿರೋದು ಮೇಯ್ನ್ ಪೇಂಟಿಂಗ್ಸು, ಡಿಫ್ರೆಂಟಾಗಿ ಪೇಂಟಿಂಗ್ಸ್ನ ಮಾಡಿದ್ದಾರೆ. ಯಾವ ಒಂದು ಗೋಡೆನೂ ಖಾಲಿ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲದ್ರ ಮೇಲೂ ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಪೇಂಟಿಂಗ್ಸ್ನೆಲ್ಲ ಮಾಡಿದ್ದಾರೆ. ಅದೇನು ಅಂತ ನಿಜವಾಗ್ಲೂ ನಮ್ಗೆ ಅಲ್ಲಿ ಅರ್ಥ ಆಗಲಿಲ್ಲ. ಬಟ್ ನೋಡೋದಕ್ಕೆ ಮಾತ್ರ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಪ್ರೇಯರ್ ನಡೀತಾ ಇತ್ತು. ನಾವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲಿ ಪ್ರೇಯರ್ ಎಲ್ಲ ನೋಡಿ ಈಗ ಅಲ್ಲಿಂದ ನಾವು ಹೊರಗಡೆ ಬರ್ತಾ ಇದ್ದೀವಿ. ಇಲ್ಲಿ ಇನ್ನೂ ತುಂಬ ಚೆನ್ನಾಗಿತ್ತು ಹೊರಗಡೆ.
ಈಗ ನೀವು ನೋಡ್ತಿದ್ದೀರಲ್ಲ ಮಕ್ಕಳು, ಇವರೆಲ್ಲ ಬಂದು ಹಾಸ್ಟೆಲಲ್ಲಿ ಇರೋವಂಥ ಮಕ್ಕಳಂತೆ. ಇಲ್ಲೇ ಅವ್ರ ಸ್ಕೂಲು, ಅವ್ರಿಗೆ ಬೇಕಾಗಿರೋ ಥರ ಹಾಸ್ಪಿಟಲ್ಲು, ಆ ಥರ ಎಲ್ಲದನ್ನು ಅವ್ರಿಗೆ ಹೆಂಗೆ ಬೇಕೋ ಅದೇ ಥರ ಕಟ್ಕೊಂಡು ಅವ್ರ ಜೀವನ ನಡೆಸ್ತಾ ಇದ್ದಾರೆ. ನೋಡ್ತಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲ್ಲಿ ತಟ್ಟೆ ಹಿಡ್ಕೊಂಡು ಆಗಲೇ ಊಟಕ್ಕೆ ಹೋಗ್ತಾಯಿದ್ರು. ಅದು ಆಲ್ಮೋಸ್ಟ್ 5, 5:30 ಆ ಟೈಮಿಂಗ್ಸಲ್ಲಿ ಅವ್ರು ಊಟಕ್ಕೆ ಹೋಗ್ತಿದ್ರು. ಅದು ನೋಡೋದಕ್ಕೆ ಒಂಥರ ಚಿಕ್ಕ ಮಕ್ಕಳನ್ನ ಚೆನ್ನಾಗಿತ್ತು. ಹಾಗೆ ಆ ಪ್ಲೇಸು ಕೂಡ ತುಂಬಾ ಕ್ಲೀನಾಗಿ ಒಂಥರ ಶಾಂತವಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಈ ಟೂರಿಸ್ಟ್ ಅಂತ ಏನು ನಾವು ಹೋಗ್ತೀವಿ, ನಾವೇ ಸ್ವಲ್ಪ ಅಲ್ಲೆಲ್ಲ ಜಾಸ್ತಿ ಗಲಾಟೆ ಮಾಡೋದು, ಜೋರಾಗಿ ಮಾತಾಡೋದು ಆ ಥರ ಎಲ್ಲ. ಅವರಂತೂ ತುಂಬಾ ಸೈಲೆಂಟಾಗಿ ಎಲ್ಲರೂ ಡೀಸೆಂಟಾಗಿದ್ದರು ಅಂತಲೇ ಹೇಳ್ಬೋದು. ಜಾಗ ಚೆನ್ನಾಗಿತ್ತಲ್ಲ ಅಂತ ನಾವು ಕೂಡ ಒಂದಷ್ಟು ಫೋಟೋ ವೀಡಿಯೋಸ್ ಎಲ್ಲ ತೆಗ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಇದೆಲ್ಲ ಬಂದು ಮಕ್ಕಳು ಆಟ ಆಡೋದಕ್ಕೆ ಅಂತಲೇ ಮಾಡಿರೋವಂಥ ಜಾಗ ಅಂತೆ. ತುಂಬಾ ಕ್ಲೀನಾಗಿ ಆ ಪಾರ್ಕ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಈಗ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬಂದು ಆ ಮಕ್ಕಳು ಓದೋಕ್ಕೆ ಅಂತ ಮಾಡಿರೋ ಸ್ಕೂಲು. ಈ ಕಡೆ ಕಾಣಿಸ್ತಾ ಇರೋದು ಬಂದು ಪ್ರೇಯರ್ ಹಾಲು ಮತ್ತು ಬುದ್ಧನ ಒಂದು ಸ್ಟ್ಯಾಚ್ಯೂ ಇರೋವಂಥ ಗೋಲ್ಡನ್ ಟೆಂಪಲ್ ಅದೇನೆ. ನಾನು ಇನ್ಸ್ಟಾಗ್ರಾಮಲ್ಲಿ ರೀಸೆಂಟಾಗಿ ಒಂದು ರೀಲ್ಸ್ನ ನೋಡಿದ್ದೆ. ನನಗೆ ಅದೇ ಥರನೇ ತೆಗಿಬೇಕು ಅಂತ ನಮ್ಮ ಮನೆಯವ್ರಿಗೆ ಹಿಂಸೆ ಕೊಡ್ತಾಯಿದ್ದೆ. ನಾನು ಮಡಿಕೇರಿಯಲ್ಲಿ ಕೂಡ ಅಲ್ಲೂ ತೆಗಿಯೋಣ ಅಂತ ಎಷ್ಟೊಂದು ಕಡೆ ಎಲ್ಲ ಟ್ರೈ ಮಾಡಿದ್ವಿ. ಬಟ್ ಅಲ್ಲೆಲ್ಲ ಮಳೆ ಸ್ಟಾರ್ಟ್ ಆಗೋಯ್ತು. ಹಾಗೆ ಹೆವಿ ಗಾಳಿ ಬೀಸ್ತಿತ್ತು. ಎಲ್ಲಿ ನಾವು ನಮ್ಮ ಕಾರ್ನ ಸ್ಟಾಪ್ ಮಾಡಿದ್ರು ಎಲ್ಲ ಕಡೆನೂ ಹೆವಿ ಗಾಳಿ ಬೀಸ್ತಿತ್ತು. ಎಲ್ಲೂ ನಾವು ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಬಟ್ ಇಲ್ಲಿ ಬಂದ್ವಲ್ಲ, ಈ ಒಂದು ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸರಿ ನೋಡೋಣ, ಇಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಎಲ್ಲ ತೆಗೆಸಿದ್ದೀನಿ. ಅದು ಬಟ್ ಅದು ಇನ್ನೂ ನಂಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಆದಷ್ಟು ಬೇಗ ಎಡಿಟ್ ಮಾಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಸಲ ಟ್ರೈ ಮಾಡಿದ್ದೀನಿ. ಲಾಸ್ಟಲ್ಲಿ ನನ್ನ ಎಕ್ಸ್ಪೆಕ್ಟೇಷನ್ಗೆ ತಕ್ಕಷ್ಟು ಬಂದಿಲ್ಲ. ಬಟ್ ಓಕೆ, ಎಡಿಟ್ ಮಾಡಿದ ಮೇಲೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಪೇಷನ್ಸ್ ಲೆವೆಲ್ ಅಂತ ಇರುತ್ತೆ, ಅಲ್ಲಿವರೆಗೂ ಅಷ್ಟೇ ತೆಗಿಯೋಕ್ಕಾಗೋದು. ತುಂಬಾ ಟ್ರೈ ಮಾಡಿದ್ರೆ ಬೇಜಾರಾಗೋಗುತ್ತೆ, ಎಲ್ಲದೂ ಕೂಡ ಅಷ್ಟೇ. ಆದ್ರೂ ನಮ್ಮ ಮನೆಯವ್ರು ಆದಷ್ಟು ತೆಗೆದುಕೊಟ್ಟಿದ್ದಾರೆ. ಅವ್ರಿಗೆ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ಕ್ಲಿಪ್ಪಿಂಗ್ಸು ಚಿಕ್ಕ ಚಿಕ್ಕದಷ್ಟೇ, ಇದೆಲ್ಲ 5 ಸೆಕೆಂಡ್ 10 ಸೆಕೆಂಡ್ಸ್ ಅಷ್ಟೇ ತೆಗ್ದಿರೋದು. ಇದೆಲ್ಲದನ್ನು ಸೇರಿಸಿ ನಾನು ಒಂದು ರೀಲ್ ಥರ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೇ ನೋಡ್ತಿರ್ಬೋದು ಅಲ್ಲಿಯ ಬ್ಯಾಕ್ಗ್ರೌಂಡು, ಅಲ್ಲಿಯ ಸೀನರಿ ಮತ್ತು ಅಲ್ಲಿರೋವಂಥ ಈ ಥರ ಕಲರ್ಫುಲ್ ಆಗಿರೋವಂಥ ಹೂವಿನ ಗಿಡಗಳಾಗಿರ್ಬೋದು, ಎಲ್ಲದೂ ಕೂಡ ನೋಡೋದಕ್ಕೆ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನಾವಿವತ್ತು ವಿಸಿಟ್ ಮಾಡಿರೋ ಎಲ್ಲ ಪ್ಲೇಸ್ಗಿಂತ ಈ ಒಂದು ಜಾಗ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
ನಮಗೆ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಕೂಡ ಕಾಣಿಸ್ತು. ನೋಡೋಣ ಹೇಗಿರ್ಬೋದು ಅಂತ ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಇರುವಂಥ ಪ್ರತಿಯೊಂದು ಶಾಪು ಕೂಡ ಆ ಟಿಬೆಟಿಯನ್ಸ್ಗಳದೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಇಷ್ಟು ಕ್ಲೀನಾಗಿ ನಾನು ಶಾಪ್ಗಳನ್ನ ಜೋಡಿಸ್ಕೊಂಡಿರೋದನ್ನ ಇಲ್ಲೇ ನೋಡಿದ್ದು. ಪ್ರತಿಯೊಂದು ಶಾಪು ಸೇಮ್ ಸಿಮಿಲರ್ ಪ್ರಾಡಕ್ಟ್ಸೇ ಇತ್ತು. ಹಾಗೆ ಪ್ರೈಸು ಕೂಡ ಅಷ್ಟೇ, ತುಂಬಾ ಜಾಸ್ತಿ ಏನಿಲ್ಲ. ಕೆಲವೊಂದು ಕಡೆ ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಹೆವಿ ಪ್ರೈಸ್ನ ಹಾಕಿರ್ತಾರೆ, 1 ಟು ಡಬಲ್ ಪ್ರೈಸ್ನ ಹಾಕಿರ್ತಾರೆ. ಬಟ್ ಇಲ್ಲಿ ಆ ಥರ ಏನಿಲ್ಲ. ಹಾಗೆ ನಾವು ಕೆಲವೊಂದಷ್ಟು ಐಟಮ್ಸ್ನ ತಗೊಂಡ್ವಿ, ಅದಕ್ಕೂ ಕೂಡ ಬಾರ್ಗೇನಿಂಗ್ನು ಕೂಡ ಮಾಡ್ಬೋದು. ಪಾಪ ನಗು ಮುಖದಲ್ಲೇ ಅವರು ಡಿಸ್ಕೌಂಟ್ನು ಮಾಡಿಕೊಟ್ರು. ಆದಷ್ಟು ನಮ್ಮ ಭಾಷೆನ ಅರ್ಥ ಮಾಡಿಕೊಂಡು ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಏನಿರ್ಬೋದು ಹೊಸ ಹೊಸ ಐಟಮ್ಗಳು ಇಲ್ಲೇನಾದರೂ ಸಿಗುತ್ತಾ ನೋಡೋಣ, ಇಲ್ಲಿ ಬಂದಿರೋ ಜಾಗದಲ್ಲಿ ಹೊಸ್ದಾಗಿ ಏನಿರ್ಬೋದು ಅಂತ ನಾವು ಈಗ ನೋಡ್ತಾ ಇದ್ದೀವಿ. ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಕಾಮನ್ನಾಗಿ ಏನೆಲ್ಲ ಸಿಗುತ್ತೆ, ಈ ಥರ ಸ್ವೆಟರ್ಸು, ಮಕ್ಕಳಿಗೆ ಟೋಪಿ ಮತ್ತು ಕೀ ಬಂಚು ಆ ಥರದ್ದು. ಹಾಗೆ ಇಲ್ಲಿ ಮೇಯ್ನ್ ಬಂದು ಬುದ್ಧನ ಸ್ಟ್ಯಾಚುಗಳು ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು.
ಇದೆ. ಫಸ್ಟ್ ಟೈಮ್ ನೋಡಿದ್ದು, ನಿಜವಾಗ್ಲೂ ಕಲರ್ಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ನಮಗೆ ಏನು ಅವಶ್ಯಕತೆ ಅದೇ ಅಷ್ಟನ್ನು ಮಾತ್ರನೇ ತಗೋಬೇಕು. ಸುಮ್ಮನೆ ನೋಡಿದ್ದೆಲ್ಲದನ್ನು ಕೂಡ ಆಸೆ ಪಡಬಾರ್ದು. ಬಟ್ ನೋಡಿ ಆದರೂ ಕಣ್ ತುಂಬಿಕೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇರೋದು ಅಷ್ಟೇ. ಮಕ್ಕಳು ಮಾತ್ರ ಆಟ ಮಾಡ್ತಿದ್ರು ಅದು ಇದು ಅಂತ, ಹಂಗಾಗಿ ಅವ್ರಿಗೊಂದಷ್ಟು ಚಿಕ್ಕ ಪುಟ್ಟದ ಆಟ ಸಾಮಾನ ಕೊಡಿಸಿದ್ವಿ ಅಷ್ಟೇ, ಯೂಸ್ ಆಗುವಂಥದ್ದು ಅದರಲ್ಲೂ. ಹಾಗೆ ಒಂದು ಬುದ್ಧ ಸ್ಟ್ಯಾಚು ಇಲ್ಲಿಂದ ತಗೊಂಡೋಗ್ಬೇಕು ಅಂತ ಅನ್ನಿಸ್ತು ನನಗೆ. ಹಾಗೆ ನನಗೊಬ್ಬರು ಬೇಕಾದವರಿಗೆ ಕೊಡಬೇಕು ಅಂತ ಕೂಡ ಅನಿಸಿತ್ತು, ಅದನ್ನು ನಾನು ಕೂಡ ತಗೊಂಬಂದು ಕೊಟ್ಟೆ. ನಿಜವಾಗ್ಲೂ ಅದು ನನಗೆ ತುಂಬಾ ಖುಷಿಯಾಯಿತು. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಕ್ದಂಗೆ ಅನ್ನಿಸ್ತು. ನಮಗೆ ನಾವು ತಗೊಳ್ಳೋದಕ್ಕಿಂತ ಇನ್ನೊಬ್ಬರಿಗೆ ಕೊಡೋದ್ರಲ್ಲಿರೋ ಖುಷಿನೇ ಬೇರೆ. ಆ ಥರ ಎಕ್ಸ್ಪೀರಿಯನ್ಸ್ ನಿಮಗೆ ಯಾರಿಗಾದ್ರೂ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಬಟ್ಟೆಗಳು ಕೂಡ ನೋಡಿದ್ವಿ. ಬಟ್ ಬಟ್ಟೆಗಳಲ್ಲಿ ಸ್ವಲ್ಪ ನಮಗೆ ಈ ಥರ ಬಟ್ಟೆಗಳು ನಮ್ಮ ಕಡೆ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ. ಆಲ್ಮೋಸ್ಟ್ ಇಲ್ಲಿ ಜಾಸ್ತಿ ಅವರೇ ಇರೋದ್ರಿಂದ ಸುಮಾರು 10,000ಕ್ಕಿಂತ ಜಾಸ್ತಿ ಜನ ಇದ್ದಾರಂತೆ. ಹಂಗಾಗಿ ಅವರಿಗೆ ಬೇಕಾದಂಥ ಬಟ್ಟೆಗಳು ಜಾಸ್ತಿ ಇತ್ತು. ಇಲ್ಲಿ ನೋಡ್ತಿರ್ಬೋದು ಶಾಪಲ್ಲಿ ಇರೋವಂಥ ಹುಡುಗಿಯರು ಕೂಡ ಎಲ್ಲ ಟಿಬೆಟಿಯನ್ಸು, ಎಲ್ಲರೂ ಕೂಡ ನಗು ಮುಖದಲ್ಲಿ ಎಷ್ಟು ಚೆನ್ನಾಗಿ ನಾವು ಅವರ ಶಾಪಲ್ಲಿ ತಗೋತೀವೋ ಬಿಡ್ತೀವೋ ಆದರೂ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ನ ಮಾಡ್ತಿದ್ರು. ಅದಂತೂ ನೋಡಿ ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಅದೇ ಥರ ನಮ್ಮ ಕಡೆ ಟೂರಿಸ್ಟ್ ಪ್ಲೇಸ್ಗಳಿಗೆಲ್ಲ ಹೋದಾಗ ಅಲ್ಲಿ ಎಷ್ಟು ಜನ ಒಂಥರ ಆ್ಯಟಿಟ್ಯೂಡ್ನ ತೋರಿಸ್ತಾರೆ, ಸರಿಗೆ ಕಸ್ಟಮರ್ಸ್ಗೆ ರೆಸ್ಪಾನ್ಸು ಮಾಡಲ್ಲ, ಏನೋ ಒಂಥರ ನೋಡೋದು, ಏನೋ ಒಂಥರ ಬೇಕಾಬಿಟ್ಟಿ ಮಾತಾಡೋದು, ತಗೊಂಡ್ರೆ ತಗೊಳ್ಳಿ ಬಿಟ್ಟರೆ ಬಿಡಿ ಅನ್ನೋ ಥರ ಹಂಗೆಲ್ಲ ಮಾಡ್ತಾರೆ.
ಬಟ್ ಈ ಒಂದು ಜಾಗದಲ್ಲಿ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ನಾವು ಮತ್ತೆ ಕುಣಿಗಲ್ಗೆ ಇವತ್ತು ರಿಟರ್ನ್ ಆಗಬೇಕಿತ್ತು, ಹಂಗಾಗಿ ಬೇಗನೆ ಅಲ್ಲಿಂದ ಹೊರಟ್ಬಿಟ್ವಿ. ಹಾಗೆ ಹೋಗ್ತಾ ಆನ್ the ವೇಲಿ ನಮ್ಮ ಮೈಸೂರು ಬಿಟ್ಟು ಮೈಸೂರು ಕಡೆಯಿಂದ ಬಂದ್ವಿ. ರಿಟರ್ನ್ ಬರಬೇಕಾದ್ರೆ ಸಿಟಿ ನಿಯರಲ್ಲೇ ಊಟ ಮುಗಿಸ್ಕೊಂಬಿಡೋಣ, ಇನ್ನು ಸಿಟಿ ಬಿಟ್ಟು ಹೊರಗಡೆ ಹೋದ್ಮೇಲೆ ಹೈವೇಯಲ್ಲಿ ಕಾರೆಲ್ಲ ನಿಲ್ಸೋಕ್ಕಾಗಲ್ಲ. ಹಾಗೆ ಅಲ್ಲೆಲ್ಲ ಹೋಟೆಲ್ಗಳು ಕೂಡ ಅಂತ ಏನು ಚೆನ್ನಾಗಿರಲ್ಲ. ನಮಗೆ ನಾವು ಒಂದು 8, 8:30 ಆಗೋಗಿತ್ತು ಆಲ್ರೆಡಿ. ಇಲ್ಲಿ ಒಂದು 10 ಎಲ್ಲ ಆಗೋಯ್ತು ಅಂದರೆ ಹೋಟೆಲ್ಗಳಲ್ಲೂ ಕೂಡ ಕಷ್ಟ. ಆಮೇಲೆ ಮಕ್ಕಳು ಮಲ್ಕೊಂಬಿಡ್ತಾರೆ ಅಂದ್ಬಿಟ್ಟು ಊಟ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲೇ ಒಂದು ಮೈಸೂರು ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ವಿ. ಹೈವೇಯಲ್ಲಿ ಒಂದು ಹೋಟೆಲ್ ಕಾಣಿಸ್ತು. ಬೆಳಗ್ಗೆ ಮತ್ತು ನೆನ್ನೆ ಎಲ್ಲ ನಾನ್ ವೆಜ್ ತಿಂದಿದ್ವಲ್ಲ, ಹಂಗಾಗಿ ಈಗ ವೆಜ್ ಊಟನ ಟ್ರೈ ಮಾಡ್ತಾಯಿದ್ದೀವಿ. ಈ ಒಂದು ಟ್ರಿಪ್ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನೆಕ್ಸ್ಟು ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.